ಹಾಯ್, ಹಲೋ, ಹ ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಸಮ್ಮರ್ ಸ್ಟಾರ್ಟ್ ಆಯಿತು, ನಮಗೆಲ್ಲ ನೆನಪಾಗೋದು ಕೂಲ್ ಡ್ರಿಂಕ್ಸು. ಅದರಲ್ಲಿ fruit juice ಅಂತಂದರೆ ತುಂಬಾ ಒಳ್ಳೆಯದು ಅಂತೇಳಿ, ಅದರಲ್ಲೂ ಹೋಮ್ ಮೇಡ್ fruit juice ಅಂತಂದರೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಅದನ್ನು ಕೆಲವೊಂದನ್ನು ನಾವು ಯಾವ ಥರ ಥಿಂಕ್ ಮಾಡ್ತೀವಿ, ಫ್ರೂಟ್ ಜ್ಯೂಸಾ ಮನೆಯಲ್ಲ ಮಾಡ್ಕೊಳೋದಾ, ಕಷ್ಟ ಏನೋ ಅನ್ನೋ ಥರ ಫೀಲ್ ಆಗ್ತೀವಿ. ಏನಿಲ್ಲ ಫ್ರೆಂಡ್ಸ್, ಈಸಿಯಾಗೇ ಮನೇಲೇ ಆರಾಮಾಗೇ ಮಾಡ್ಕೋಬೋದು. ಇಲ್ಲಿ ನಾನು watermelon juice ಈಗ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಸೀಸನ್ ಆಗಿದೆ ಇದು. ಈಗೇನು ಸೀಸನಲ್ಲೇ ಫುಡ್ ಸಿಗುತ್ತೆ ಅಂತಲ್ಲ, ಎಲ್ಲ ಟೈಮಲ್ಲೂ ಅನ್ಸೀಸನಲ್ಲೂ ಎಲ್ಲ ಥರ ಐಟಮ್ಗಳು ಸಿಗುತ್ತೆ. ಸೊ ಈಗ ನಾನು ಇಲ್ಲಿ ನೀವು ನೋಡ್ತಾ ಇರ್ಬೋದು, ವಾಟರ್ಮೆಲನ್ ಕಟ್ ಮಾಡ್ಕೊತಾ ಇದ್ದೀನಿ ಚಿಕ್ಕ ಚಿಕ್ಕದಾಗೆ. ಅದರಲ್ಲೂ ಮನೇಲಿರೋವಂಥ ಜಾರಲ್ಲೇ ಆರಾಮಾಗೆ ಸೂಪರಾಗಿರೋ ಜ್ಯೂಸು ಈಸಿಯಾಗೆ ನಾವು ಮನೇಲಿ ಮಾಡ್ಕೋಬೋದು. ಅದರಲ್ಲೂ ಹೆಲ್ತಿಯಾಗಿ ಕುಡಿಬೋದು. ಈಗ ನೀವು ನೋಡಿರ್ಬೋದು, ನಾನು ವಾಟರ್ಮೆಲನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾವು ಮನೇಲಿ ಏನು ಉಪಯೋಗಿಸ್ತೀವೋ ಆ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಗರ್ ಸಹ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಬೇಕು ಅನ್ನೋದಾದರೆ ಹನಿ ಸಹ ಹಾಕ್ಕೋಬೋದು. ಹಾಗೆಯೇ ಇಲ್ಲಿ ನಾನು ಕಲ್ಲುಪ್ಪನ್ನ ತೊಗೊಂಡಿದ್ದೀನಿ. ನಿಮ್ಮಲ್ಲೇನಾದರೂ ಬ್ಲ್ಯಾಕ್ ಸಾಲ್ಟ್ ಇದ್ದರೆ ಬ್ಲ್ಯಾಕ್ ಸಾಲ್ಟ್ ಸಹ ಉಪಯೋಗಿಸ್ಕೋಬೋದು. ಲೈಟಾಗೆ ಚಾಟ್ ಮಸಾಲ ಬರುತ್ತಲ್ಲ, ಲೈಟಾಗಿ ಒಂದು ಚಿಟಿಕೆ ಅಷ್ಟು ಉಪಯೋಗಿಸ್ಕೊಂಡ್ರೂ ಅದು ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಒಂದು ಗ್ಲಾಸ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಉಪಯೋಗಿಸ್ಕೊಂಡಿದ್ದೀನಿ. ಈಗ ಗ್ರೈಂಡ್ ಮಾಡ್ಕೊತೀನಿ. ಅದೇ ಗ್ರೈಂಡ್ ಆದ ಗ್ರೈಂಡ್ ಆದಮೇಲೆ ನಾನು ಇಲ್ಲಿ ಲೈಟಾಗಿ ಫ್ಲೇವರ್ಗೋಸ್ಕರ ಒಂದು ಸ್ವಲ್ಪ ಪುದೀನ, ಹಾಗೆ ಸ್ವಲ್ಪ ಶುಂಠಿ, ಜಸ್ಟ್ ನಮಗೆ ಅದ್ರ ಫ್ರ್ಯಾಗ್ರೆನ್ಸ್ಗೋಸ್ಕರ ಅಷ್ಟೇ ಇದು. ಬಟ್ ಇದನ್ನು ಲೈಟಾಗಿ ಹಾಕ್ಕೋಬೇಕು. ಇದನ್ನು ಹೆವಿ ಹಾಕ್ಕೊಂಬಿಟ್ರೆ ಇದೇ ಟೇಸ್ಟ್ ಸಿಗೋ ಥರ ಮಾಡಿ ಆಗಬಾರ್ದು. ಲೈಟಾಗೆ ಅದ್ರ ನಮ್ಮ ಫ್ರ್ಯಾಗ್ರೆನ್ಸ್ ಗೊತ್ತಾಗೋ ರೀತೀಲಿ ಒಂದು ಲೈಟಾಗೆ ಇದನ್ನು ನಾವು ಲೈಕ್ ಕ್ರಷ್ ಕ್ರಷ್ ಮಾಡಿಕೊಂಡು ಇದನ್ನು ತರ್ತರಿಯಾಗಿ ರಫಾಗೆ ಜಜ್ಜಿಟ್ಕೊಂಡಿದ್ದೀನಿ. ಅದು ಜಜ್ಜಿಟ್ಕೊಂಡಾದ್ಮೇಲೆ ಈಗ ಗ್ಲಾಸ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಈಗ ನಾನು ಇಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಈ ಗ್ಲಾಸ್ಗೆ ನಾನು ಏನು ಜಜ್ಜಿಟ್ಕೊಂಡಿದ್ದೀನೋ ಪುದೀನ ಮತ್ತು ಶುಂಠಿ ಇದನ್ನು ಹಾಗೆ ಗ್ಲಾಸ್ಗೆ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಏನು ಜ್ಯೂಸನ್ನ ವಾಟರ್ಮೆಲನ್ನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನೋ ಅದನ್ನು ಸಪ್ರೇಟಾಗಿ ಫಿಲ್ಟ್ರ್ ಮಾಡಿ ಸಹ ಇಟ್ಕೊಂಡಿದ್ದೀನಿ. ಅದ್ರ ಫಿಲ್ಟ್ರ್ ಮಾಡಾದಮೇಲೆ ಈಗ ಗ್ಲಾಸ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ನ್ಯಾಚುರಲ್ ಕಲರು ಸೂಪರಾಗಿದೆ. ಇದರಲ್ಲಿ ಯಾವುದೇ ರೀತಿ ಏನು ಮಿಕ್ಸ್ ಆಗಿ ಕಲರ್ ಏನೂ ಇಲ್ಲ. ಅದಾದಮೇಲೆ ಒಂದು ಎರಡು ಡ್ರಾಪಷ್ಟು ಲೆಮನ್ ಇದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಾಯ್ತು. ಇದಾಗಿದ ತಕ್ಷಣ ನಮಗೆ watermelon juice, healthy juice, home made watermelon juice ಮನೆಯಲ್ಲೇ ಆರಾಮಾಗೆ ಈಸಿಯಾಗಿ ಸೂಪರಾಗೇ ಮಾಡ್ಕೊಂಡು ಕುಡಿಬೋದು. ಈಗ ನಾನು ಇದನ್ನು ಸಿಂಪಲಾಗಿ ತೋರಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಇದು ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.
ಸೂಪರಾಗೇ ಇರುತ್ತೆ ಜ್ಯೂಸು. ಹೆಲ್ತಿಯಾಗಿ ಆರಾಮಾಗಿ ಮನೇಲೇ ಈಸಿಯಾಗಿ ಮಾಡ್ಕೊಬೋದು. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ, ಹಾಗೆ ಕಮೆಂಟ್ಸ್ ಮುಖಾಂತರ ಹೇಗಿತ್ತು ಅಂತೇಳಿ ತಿಳಿಸಿ friends. Thank you friends, thanks for watching.
Thank you friends, thanks for watching.